ನಮಸ್ಕಾರ, ವಿಶ್ವವಾಣಿ ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಮಾಸ ಭವಿಷ್ಯ ಪ್ರತಿ ತಿಂಗಳು ನಮ್ಮ ರಾಶಿಗಳ ಮೇಲೆ ಗ್ರಹಗಳ ಒಂದು ಪರಿಣಾಮ ಏನಿರುತ್ತೆ, ಅವರ ಒಂದು ಆಶೀರ್ವಾದ ಏನಿರುತ್ತೆ, ಅಥವಾ ಅವ್ರದ್ದೊಂದು ಕಂಟಕ ಏನಿರುತ್ತೆ, ಅವ್ರಿಗೆ ಏನೇ ಅಂದರೆ ಯಾವುದೇ ಗ್ರಹಗಳದ್ದು ಒಂದು ಸಂಚಾರ ಇರ್ಬೋದು, ಅಥವಾ ನಮ್ಮ ರಾಶಿಯ ಮೇಲೆ ಆ ಗ್ರಹಗಳ ಒಂದು ಪರಿಣಾಮ ಹೇಗಿರುತ್ತೆ, ಏನು ಪ್ರಭಾವ ಬೀರುತ್ತವೆ, ಪ್ರತಿ ತಿಂಗಳು ಇದೆಲ್ಲ ಚೇಂಜ್ ಆಗ್ತಾನೆ ಇರುತ್ತೆ. ಜೂನ್ ತಿಂಗಳಲ್ಲಿ ನಮ್ಮೆಲ್ಲರ ರಾಶಿಯ ಮೇಲೆ ಗ್ರಹಗಳ ಒಂದು ಪರಿಣಾಮ ಹೆಂಗಿದೆ ಅನ್ನೋದನ್ನ ತಿಳ್ಕೊಬೇಕು. ಸೊ ತಿಳಿಸ್ಕೊಡೋದಕ್ಕೆ ನನ್ನ ಜೊತೆ ಇವತ್ತು ಖ್ಯಾತ ಜ್ಯೋತಿಷಿಗಳಾದ ವಿಜಯಾನಂದ ಜೋಯಿಸ್ ಅವರಿದ್ದಾರೆ. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಯಾರ್ಯಾರ ರಾಶಿಗಳ ಮೇಲೆ ಈ ತಿಂಗಳಲ್ಲಿ ಏನೆಲ್ಲ ಒಳ್ಳೆಯದು ಅಥವಾ ಕೆಡುಕು, ಅಥವಾ ಕೆಡುಕಾಗೋದಿದ್ರೆ ಅದನ್ನು ತಡೆಯೋದು ಹೇಗೆ, ಅದಕ್ಕೆ ಪರಿಣಾಮಗಳೇನು, ಅದರಿಂದ ಆಗುವಂಥ ಪರಿಣಾಮಗಳನ್ನ ನಾವು ತಕ್ಕ ಮಟ್ಟಿಗೆ ತಡೆಗಟ್ಟೋದಾದರೆ ಅಥವಾ ಅದನ್ನು ಪರಿಹಾರ ಮಾಡೋದಾದರೆ ಹೇಗೆ ಮಾಡಬಹುದು ಅಂತ ಎಲ್ಲ ತಿಳಿಸ್ಕೊಡ್ತಾರೆ. ಮೊದಲು ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಗುರುಗಳ, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ನಮಸ್ತೆ.
ಗುರುಗಳೇ, ಈಗ ಪ್ರತಿಯೊಂದು ರಾಶಿಯವರು ಕಾಯ್ತಾ ಇದ್ದಾರೆ ನಿಮ್ಮ ಒಂದು ಮಾತುಗಳಿಗೆ. ಹಾಗೆ ಈ ಜೂನ್ ತಿಂಗಳಲ್ಲಿ ಗ್ರಹಗಳ ಮೇಲೆ ಅಥವಾ ನಮ್ಮ ರಾಶಿಗಳ ಮೇಲೆ ಗ್ರಹಗಳ ಒಂದು ದೃಷ್ಟಿ ಹೆಂಗಿದೆ ಅನ್ನೋದನ್ನ ದಯವಿಟ್ಟು ತಿಳಿಸ್ಕೊಡಿ.
ಹಾಗೆ ಮಕರ ರಾಶಿ, ಉತ್ತರಾಷಾಢ ಎರಡು ಮೂರು ನಾಲ್ಕನೇ ಪಾದ, ಶ್ರವಣ ನಕ್ಷತ್ರ, ಧನಿಷ್ಠ ನಕ್ಷತ್ರ ಒಂದು ಎರಡನೇ ಪಾದ ಮಕರ ರಾಶಿ. ಮಕರ ರಾಶ್ಯಾಧಿಪತಿ ಶನಿಯು ಮೂರರಲ್ಲಿ ಸಾಧಾರಣವಾದ ಫಲವನ್ನು ಜೂನ್ ತಿಂಗಳಲ್ಲಿ. ಈ ಜೂನ್ ತಿಂಗಳಲ್ಲಿ ಮಕರ ರಾಶಿಯವರಿಗೆ ಎಲ್ಲವೂ ಸಾಧಾರಣವಾಗಿಯೇ ಇರುತ್ತದೆ. ಯಾವುದೇ ರೀತಿಯ ಹೆಚ್ಚು ಕಮ್ಮಿಗಳು ಉಂಟಾಗಲ್ಲ. ಅದೇ ರೀತಿಯ ಮಕರ ರಾಶಿಯವರು ಗುರುವಿನ ಅನುಗ್ರಹಕ್ಕಾಗಿ ಗುರುಗಳ ಪ್ರಾರ್ಥನೆಯನ್ನು ಮಾಡಬೇಕು. ಕೈಗೆ ಬಂದ ತುತ್ತು ಬಾಯಿಗೆ ಬರದೆ ಹೊರಟೋಗುತ್ತೆ. ತಾನು ಮಾಡಿದ ಪ್ರಯತ್ನಕ್ಕೆ ಪೂರ್ಣವಾದಂಥ ಫಲ ಬಂದು ಒಂದು ಸಣ್ಣ ವಿಚಾರಕ್ಕೆ ಕೊನೆಗೆ ಕೈಬಿಟ್ಟು ಹೋಗುತ್ತೆ. ಯಾಕೆ? ಗುರುವಿನ ದೃಷ್ಟಿ ಇಲ್ಲ ಅಲ್ಲಿ. ಗುರುವಿನ ದೃಷ್ಟಿ ಇದ್ದಾಗ ಬೇಗ ಬಂದು ತಲುಪುತ್ತೆ ತನಗೆ. ಆದ್ದರಿಂದ ಗುರು ಪ್ರಾರ್ಥನೆಯನ್ನು ಮಾಡಬೇಕು. ಗುರು ಪ್ರಾರ್ಥನೆ ಅಂದ್ರೇನು? ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಯಾರು ಜ್ಞಾನದಿಂದ ಮೋಕ್ಷವನ್ನು ಕಂಡಿದ್ದಾರೋ, ಯಾರು ಜ್ಞಾನದ ಭಂಡಾರವಾಗಿದ್ದಾರೋ, ಯಾರು ತನಗೆ ಜೀವನದ ಅತ್ಯಂತ ಮಾರ್ಗಗಳನ್ನು ತಿಳಿಸಿಕೊಟ್ಟಿದ್ದಾರೋ ಅವರೆಲ್ಲರ ಅವರೆಲ್ಲರೂ ಗುರುಗಳೇ.
ಗುರುಮಾರ್ಗವನ್ನು ಗುರುವಿನ ಪಾದಕ್ಕೆ ನಮಸ್ಕರಿಸುವುದರಿಂದ ಮಾತ್ರ ಸಾಧ್ಯ. ಮಕರ ರಾಶಿಯವರು ಗುರುವಿನ ಅನುಷ್ಠಾನವನ್ನು ಮಾಡಬೇಕು. ಜೂನ್ ತಿಂಗಳು ಒಂದೇ ಅಂತಲ್ಲ, ವರ್ಷ ಪೂರ್ತಿ ಗುರುವಿನ ಸಾನ್ನಿಧ್ಯವನ್ನು ದರ್ಶನ ಮಾಡಬೇಕು. ಅಥವಾ ಮನೆಯಲ್ಲಿಯೇ ಕುಳಿತು ಗುರುವಿಗೆ ಸಂಬಂಧಪಟ್ಟ ಗ್ರಂಥದ ಅಧ್ಯಯನವನ್ನು ಮಾಡಬೇಕು. ಗುರುವಿನ ಯೋಗ್ಯತೆಯನ್ನು ಯಾರು ಪಡೆದಿದ್ದಾರೋ ಅವರ ಪಾದಕ್ಕೆ ನಮಸ್ಕರಿಸಿ ಆಶೀರ್ವಾದವನ್ನು ಪಡಿಬೇಕು. ಯಾರು? ಮಕರ ರಾಶಿಯವರು. ಮಕರ ರಾಶಿಯವರು ಈ ಜೂನ್ ತಿಂಗಳಲ್ಲಿ ಹೆಚ್ಚು ಗುರುವಿನ ಆರಾಧನೆಯನ್ನು ಮಾಡಿ, ಇದರಿಂದ ಅನುಕೂಲಗಳಾಗಿ ಬರುತ್ತೆ. ಮದುವೆ ಇತ್ಯಾದಿ ಶುಭ ಕಾರ್ಯಗಳು ಮಕರ ರಾಶಿಯವರಿಗೆ ಸೂಚನೆಯಾಗಿದ್ದರೂ ಕೂಡ ನಾನಾ ವಿಧವಾದಂತಹ ಚಿಂತೆಗಳು, ಏನೋ ಒಂದು ರೀತಿಯ ಭಯದ ವಾತಾವರಣ, ಆತಂಕದ ವಾತಾವರಣ, ನಾನು ಮೊದಲು ಜಯಗಳಿಸಿದಂತೆ ಈ ಸರ್ತಿ ಯಾಕೋ ಜಯ ಗಳಿಸ್ತಾ ಇಲ್ಲ, ಹೋದ ವರ್ಷ ಆದಾಯ ಚೆನ್ನಾಗಿ ಬಂತು, ಈ ವರ್ಷ ಆದಾಯ ಕಡಿಮೆ ಆಯ್ತಲ್ಲ ಅನ್ನುವಂತಹ ಎಲ್ಲ ಚಿಂತೆಗಳು ಕಾಡುತ್ತೆ. ಎಲ್ಲಿ ಯಾವಾಗಿನ ತನಕ ಗುರುವನ್ನು ಸ್ಮರಣೆ ಮಾಡುವುದಿಲ್ಲವೋ ಆ ಅಲ್ಲಿಯವರೆಗೂ ನಮ್ಮ ಕೆಲಸಗಳೇ, ನಮ್ಮ ಕರ್ಮಗಳೇ, ನಮ್ಮದೇ ಆದಂತಹ ವಸ್ತುಗಳೇ ನಮಗೆ ತೊಂದರೆ ಕೊಡ್ತಾ ಇರುತ್ತೆ. ಆದ್ದರಿಂದ ನಿಮಗೆ ಯಾರು ಗುರುಗಳು ಅನ್ನಿಸ್ತಾರೋ ಆ ಗುರುಗಳ ಅನುಷ್ಠಾನವನ್ನು ಮಾಡಿ. ನಿಮ್ಮ ಮನಸ್ಸಿನಲ್ಲಿ ಗುರು ಅನ್ನುವಂತಹ ಭಾವನೆ ಯಾರ ಮೇಲಿದೆಯೋ ಅವರನ್ನು ಸ್ಮರಣೆ ಮಾಡಿ. ಯಾವುದೂ ಆಗದಿದ್ದ ಪಕ್ಷದಲ್ಲಿ ಮನೆಯಲ್ಲಿ ಭಗವದ್ಗೀತೆ ಇದ್ದರೆ ಅದೇ ಗುರು. ಆ ಪುಸ್ತಕವನ್ನು ಕೈನಲ್ಲಿಟ್ಟುಕೊಂಡೇ ನಿಮ್ಮ ಪ್ರಾರ್ಥನೆಯನ್ನು ಮಾಡಿ. ಕೃಷ್ಣ ಗುರುವು ನಾನೇ ಅಂತ ಹೇಳಿದ್ದಾನೆ. ಆದ್ದರಿಂದ ಅವನೇ ಗುರುವಾಗಿ, ಗುರು ಯಾವುದೋ ರೂಪದಲ್ಲಿ ಬಂದು ನಿಮಗೆ ಸಹಾಯ ಮಾಡ್ತಾನೆ. ಇದನ್ನು ಮರಿಬೇಡಿ. ಮಕರ ರಾಶಿಯವರು ಸಾಧಾರಣವನ ಫಲವನ್ನು ಹೊಂದಿದ್ದೀರಿ ಜೂನ್ ತಿಂಗಳಲ್ಲಿ. ಅದರಿಂದ ಗುರು ಸ್ಮರಣೆಯನ್ನು ಒಂದು ಮಾಡಿ ಈಗ ಪ್ರಾರಂಭ ಮಾಡಿದಿರಲ್ಲ, ಆ ಎಲ್ಲ ಕೆಲಸದಲ್ಲೂ ಜಯಗಳಿಸಿ ಮಂಗಳ ಕಾರ್ಯಗಳಾಗತ್ತೆ. ಅತ್ಯಂತ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಅನುಕೂಲಗಳಾಗಿ ಬರುತ್ತೆ. ರೋಗದಿಂದ ಬಳಲ್ತಾ ಇರ್ತಕ್ಕಂಥವರಿಗೆ ರೋಗ ನಿರೋಗವಾಗತ್ತೆ, ರೋಗ ಪರಿವರ್ತನೆ ಆಗಿ ಹೋಗುತ್ತೆ. ಹಾಗೂ ಈ ನಿದ್ರಾಹೀನತೆಗಳು, ಮಕರ ರಾಶಿಯವರಿಗೆ ನಿದ್ರೆ ಕಡಿಮೆಯಾಗಿದೆ. ಈ ನಿದ್ರಾಹೀನತೆಯಿಂದ ಕಾಯಿಲೆಗಳು, ರೋಗಗಳು ಜಾಸ್ತಿ ಆಗುತ್ತೆ ಮುಂದಿನ ದಿನಗಳಲ್ಲಿ. ಯಾರೂ ಕೂಡ ನಿದ್ರೆಯನ್ನು ಕಡಿಮೆ ಮಾಡಿಕೊಳ್ಳಬೇಡಿ. ನಿದ್ರೆ ಕಡಿಮೆಯಾದಷ್ಟು ಸಣ್ಣ ವಿಚಾರವೂ ದೊಡ್ಡದಾಗ್ತಾ ಬರುತ್ತೆ. ಮಾನಸಿಕವಾದಂತಹ ಸ್ಥಿರತೆ ಕಡಿಮೆ ಆಗುತ್ತೆ. ಅತಿ ಬೇಗ ಕೋಪ, ಸಿಟ್ಟು ಬರೋದು ಇದೇ ಕಾರಣಕ್ಕೆ. ಅದರಲ್ಲಿ ಈಗ ಮಕರ ರಾಶಿಯವರಿಗೆ ಸೂಚಿಸುತ್ತೆ. ಆದರೆ ಎಲ್ಲ ರಾಶಿಯವರಿಗೂ ಕೂಡ ನಿದ್ರೆ ಪ್ರಮುಖವಾದಂಥದ್ದು. ಎಲ್ಲ ಜೀವರಾಶಿಗಳಿಗೂ ನಿದ್ರಾಹೀನತೆಯಿಂದ ಎಷ್ಟೋ ರೋಗಗಳನ್ನು ಎದುರಿಸಬೇಕಾಗಬಹುದು. ಆದ್ದರಿಂದ ನಿದ್ರೆಯ ಬಗ್ಗೆ ಗಮನವಿಡಿ. ಯಾವತ್ತೂ ರಾತ್ರಿಯ ನಿದ್ರೆಯನ್ನು ಬಿಡಬಾರದು, ಹಗಲು ನಿದ್ರೆಯನ್ನು ಮಾಡಬಾರದು. ಇವೆರಡು ಮನದಟ್ಟಿರಲಿ. ಗುರುವನ್ನು, ಮಂತ್ರಾಲಯ ಗುರುಗಳನ್ನು, ದತ್ತಾತ್ರೇಯ ಗುರುಗಳ ಆಚರಣೆಯೋ, ಆದಿಶಂಕರರು ಭಗವತ್ಪಾದರ ಆಚರಣೆಯೋ, ಸಾಯಿಬಾಬಾ ದೇವರ ಆಚರಣೆಯೋ, ವಿವೇಕಾನಂದರನ್ನು ದರ್ಶನ ಮಾಡೋದು ಗುರುಬಲವೇ. ಆದ್ದರಿಂದ ಯಾವ ಗುರು ನಿಮಗೆ ವಿದ್ಯೆ ಹೇಳಿಕೊಟ್ಟ ಗುರುವನ್ನಾದರೂ ನೋಡಿ. ಗುರುವಿನ ದರ್ಶನದಿಂದ ಮಕರ ರಾಶಿಯವರಿಗೆ ಜೂನ್ ತಿಂಗಳು ಒಳ್ಳೆಯ ಫಲವನ್ನು ಕೊಡುತ್ತದೆ. ಶುಭವಾಗಲಿ,
ಧನ್ಯವಾದ ಗುರುಗಳೇ, ಸಾಕಷ್ಟು ವಿಷಯಗಳನ್ನ ತಿಳಿಸ್ಕೊಟ್ಟಿದ್ದೀರಾ.
ಶುಭವಾಗಲಿ,
ಮತ್ತೆ ಪ್ರತಿಯೊಂದು ರಾಶಿಗೂ ತನ್ನದೇ ಆದಂತಹ ಒಂದು ಕಷ್ಟ ಸುಖ ಎರಡೂ ಇದೆ. ಸೊ ಅದನ್ನ ಕಷ್ಟ ಇದ್ರೆ ಹೆಂಗೆ ಅದನ್ನ ಪರಿಹರಿಸ್ಕೋಬೇಕು ಅನ್ನೋದನ್ನ ಕೂಡ ತುಂಬಾ ಸರಳವಾಗಿ ಮತ್ತೆ ತುಂಬಾ ಸೂಕ್ತವಾಗಿ ತಿಳಿಸ್ಕೊಟ್ಟಿದ್ರ. ನಿಮಗೆ ಧನ್ಯವಾದಗಳು.
ಎಲ್ಲರಿಗೂ ಶುಭವಾಗಲಿ.
ನೋಡಿದ್ರಿ ಅಲ್ಲ, ಎಲ್ಲ ರಾಶಿಯವರು ಕಾಯ್ತಾ ಇದ್ದಂತಹ ಒಂದು ಜೂನ್ ತಿಂಗಳ ನಿಮ್ಮ ಮಾಸದ ಭವಿಷ್ಯ ಹೇಗಿರಬಹುದು ಅನ್ನೋದನ್ನ ನೀವೆಲ್ಲರೂ ಕಾಯ್ತಾ ಇದ್ರಿ. ಬಟ್ ಇವತ್ತು ಎಷ್ಟೊಂದು ಜನಕ್ಕೆ ಒಳ್ಳೆಯದು ಕೆಟ್ಟದ್ದು ಎರಡೂ ಇದೆ. ಹಾಗಾಗಿ ಏನೆಲ್ಲ ಪರಿಹಾರಗಳನ್ನ ಮಾಡ್ಕೋಬಹುದು ಅನ್ನೋದನ್ನ ಕೂಡ ತುಂಬ ಚೆನ್ನಾಗಿ ತುಂಬ ಸರಳವಾಗಿ ಹೇಳ್ಕೊಟ್ಟಿದ್ದಾರೆ. ಗುರುಗಳಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಇವತ್ತಿನ ಈ ಮಾಸ ಭವಿಷ್ಯ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತೀವಿ. ಮತ್ತೆ ಬರುವ ಜುಲೈ ತಿಂಗಳಲ್ಲಿ ನಾವು ನಿಮಗೆ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.